ಶ್ರೀ ಗುರುಭ್ಯೋ ನಮಃ. ನಮಸ್ತೆ ಗೆಳೆಯರೇ, Acharya Sculpture YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಮಧುಸೂದನ್ ಆಚಾರ್ಯ. ನೋಡಿ, ಇವತ್ತು ಶನಿ ಗ್ರಹದ ಗುಣಲಕ್ಷಣಗಳ ಬಗ್ಗೆ ತಿಳ್ಕೊಳ್ಳೋಣ. ಕಳೆದ ವಿಡಿಯೋಗಳಲ್ಲಿ ನಾವು ನಿಮಗೆ ಆಲ್ಮೋಸ್ಟ್ ಎಲ್ಲ ಗ್ರಹಗಳದ್ದು ಬಗ್ಗೆನೂ ಮಾಹಿತಿ ಕೊಟ್ಟಿದ್ದೇನೆ. ಸೂರ್ಯ, ಚಂದ್ರ, ಬುಧ, ಶುಕ್ರ ಮತ್ತು ಕುಜಗ್ರಹ, ರಾಹು ಗ್ರಹ, ಕೇತು ಗ್ರಹ ಎಲ್ಲ ಗ್ರಹದ್ದು ಕೊಟ್ಟಿದ್ದಾಯಿತು. ಇನ್ನು ಉಳಿದಿರೋದು ಶನಿ ಮತ್ತು ಗುರುಗ್ರಹ, ಎರಡು ಗ್ರಹದ ಗುಣಲಕ್ಷಣಗಳ ಬಗ್ಗೆ ಮಾತಾಡಬೇಕಾಗಿತ್ತು. ಸೊ ಇವತ್ತಿನ ಶನಿ ಗ್ರಹ ಗುಣಲಕ್ಷಣದ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ಯಾಕೆಂದರೆ ಶನಿ ಗ್ರಹ ನಮ್ಮ ಜೀವನದಲ್ಲಿ ಎಷ್ಟು ತುಂಬ ಇಂಪಾರ್ಟೆಂಟು, ಎಷ್ಟು ಪ್ರಮುಖವಾದ ಆದಂಥ ಒಂದು ಜೀವನದಲ್ಲಿ ಕಾರ್ಯಕ್ಕೆ ನಮಗೆ ಶನಿಗ್ರಹ ಅನುಗ್ರಹ ಮಾಡಿಕೊಡುತ್ತೆ. ಮತ್ತು ಸಾಡೆ ಸಾತ್ ಅಂತೀವಿ, ಅಷ್ಟಮ ಶನಿ ಅಂತೀವಿ, ಅರ್ಧಾಷ್ಟಮ ಶನಿ ಅಂತೀವಿ, ಪಂಚಮ ಶನಿ ಅಂತೆಲ್ಲ ನಾನಾ ಥರ ಒಂದು ಕರ್ಮಗಳಿಗೆ ನಾವು ಭಾಗಿಯಾಗ್ತೀವಿ. ಹಾಗಾಗಿ ಜೀವನದಲ್ಲಿ ಶನಿಗ್ರಹ ನಮ್ಮ ಒಬ್ಬ ಮಾನವನ ಜೀವನದಲ್ಲಿ ಶನಿಗ್ರಹ ಅದು ಅನುಗ್ರಹ ಅಂತೂ ತುಂಬ ಇಂಪಾರ್ಟೆಂಟ್ ಅವ್ರಿಗೆ. ಶನಿಗ್ರಹದ ಮೊಟ್ಟ ಮೊದಲಿಗೆ ಶನಿಗ್ರಹದ ಅಧಿದೇವತೆ ಒಂದು ಮಹಾಶಿವ, ರುದ್ರದೇವ, ಈಶ್ವರ ಅಂತೆಲ್ಲ ಕರಿತೀವಲ್ಲ ಶಿವ. ಶನಿಗ್ರಹದ ಅಧಿದೇವತೆ ಬಂದು ಮಹಾಶಿವ. ನಾವು ಪ್ರತಿನಿತ್ಯ ಅಥವಾ ಪ್ರತಿ ಸೋಮವಾರ, ಪ್ರತಿ ಶನಿವಾರ ಶಿವನ ಆರಾಧನೆ ಮಾಡೋದ್ರಿಂದ ನಮ್ಮ ಜಾತಕದಲ್ಲಿರ್ತಕ್ಕಂಥ ಶನಿ ದೋಷಗಳಾಗಲಿ, ಶನಿ ಗ್ರಹದಿಂದ ಆಗತಕ್ಕಂಥ ವೈಫಲ್ಯಗಳಾಗಲಿ ನಾವು ಪರಿಹಾರ ಮಾಡ್ಕೋಬೋದು. ಹಾಗಾಗಿ ಮಹಾಶಿವನ, ಮಹಾರುದ್ರನ ಮಂತ್ರಗಳಿಗೆ ಪಠನೆ ಮಾಡ್ತಾ, ಶಿವನ ಅಷ್ಟೋತ್ತರ, ಆಮೇಲೆ ತ್ರಯಂಬಕೇಶ್ವರನ ಮಂತ್ರಗಳು, ರುದ್ರ ಮಂತ್ರಗಳ ಪಠನೆ ಮಾಡ್ತಾ ನಾವು ಮತ್ತು ಶಿವನ ಪೂಜೆ ಮಾಡ್ತಾ, ಶಿವನಿಗೆ ಸಂಬಂಧಪಟ್ಟಿದ್ದು, ಶನಿಗ್ರಹ ಸಂಬಂಧಪಟ್ಟಿದ್ದು ದಾನ ಧರ್ಮ ಮಾಡುತ್ತಾ ಶನಿಗ್ರಹದ ಅನುಗ್ರಹನ ಪಡ್ಕೋಬೋದು. ಮತ್ತು ಶನಿ ಸ್ವಕ್ಷೇತ್ರ, ಶನಿಗ್ರಹದ ಸ್ವಕ್ಷೇತ್ರಗಳು ಯಾವ್ಯಾವು? ಶನಿಗ್ರಹಕ್ಕೆ ಎರಡು ಸ್ವಕ್ಷೇತ್ರಗಳಿದೆ, ಒಂದು ಮಕರ ರಾಶಿ ಮತ್ತು ಒಂದು ಕುಂಭರಾಶಿ. ಇದರಲ್ಲಿ ಕುಂಭರಾಶಿ ಸ್ವಕ್ಷೇತ್ರನೂ ಹೌದು ಮತ್ತು ಮೂಲ ತ್ರಿಕೋಣನೂ ಹೌದು. ಹಾಗಾಗಿ ಶನಿಗ್ರಹ ಈ ಎರಡು ರಾಶಿಗಳಲ್ಲೂ ಹೆಚ್ಚು ಫಲ ಕೊಡ್ತಾನೆ. ಅದರಲ್ಲೂ ಮಕರ ರಾಶಿಯಲ್ಲಿದ್ದರೆ ನಾನಾ ಥರ ಒಂದು ಬಿಸ್ನೆಸ್ಗೆ ಮತ್ತು ಅವನ ಜೀವನದಲ್ಲಿ ಉನ್ನತವಾದಂಥ ಒಂದು ಮಾಲೀಕತ್ವದ ಒಂದು ಸೌಭಾಗ್ಯನೇ ಕೊಡ್ತಾನೆ. ಯಾಕೆಂದರೆ ಇದು ಚರರಾಶಿ ಆಗಿರೋದ್ರಿಂದ ಮತ್ತು ಭೂತತ್ವ ರಾಶಿ ಆಗಿರೋದ್ರಿಂದ ಮಕರ ರಾಶಿ ಶನಿಗೆ ತುಂಬ ಅತ್ಯಂತ ಪ್ರಿಯವಾದ ರಾಶಿ, ಅತ್ಯಂತ ಹೆಚ್ಚು ಫಲ ಕೊಡ್ತಕ್ಕಂಥ ಮಕರ ರಾಶಿ ಇದು. ಮತ್ತು ಉಚ್ಚ ರಾಶಿ ಶನಿ ಮಕರ ರಾಶಿಯಲ್ಲಿ ಎಷ್ಟು ಫಲ ಕೊಟ್ಟು ಎಷ್ಟು ಒಂದು ಅಲ್ಲಿ ಪ್ರಿಯವಾಗಿರ್ತಾನೋ ಅದಕ್ಕಿಂತ ಒಂದು ಪಟ್ಟು ಜಾಸ್ತಿ ತುಲಾ ರಾಶಿಯಲ್ಲಿ ಇರ್ತಾನೆ. ಯಾಕೆಂದರೆ ತುಲಾ ರಾಶಿಯಲ್ಲಿ ಶನಿ ಉಚ್ಚ ಸ್ಥಾನದಲ್ಲಿ ಬರ್ತಾನೆ. ಪರಮ ಉಚ್ಚ ಸ್ಥಾನದಲ್ಲಿ ತುಲಾ ರಾಶಿಯಲ್ಲಿ ಬಂದಾಗ ನಾನಾ ಥರವಾದ ಅಂಥ ಒಂದು ಬಿಸ್ನೆಸ್ಗೆ ಬೇಕಾದಂಥ ಎಲ್ಲ ರೀತಿಯ ಅನುಕೂಲಗಳು ಮತ್ತು ಜೀವನಕ್ಕೆ ಬೇಕಾದಂಥ ಎಲ್ಲ ಸೌಭಾಗ್ಯಗಳನ್ನು ಕೊಟ್ಟು ಅವನ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ಕರ್ಕೊಂಡು ಹೋಗ್ತಾನೆ ಶನಿ. ಮತ್ತು ಶನಿಯ ನೀಚ ರಾಶಿ ಬಂದು ಮೇಷರಾಶಿ. ತುಲಾ ರಾಶಿಯಲ್ಲಿ ಶನಿ ಉಚ್ಚನಾದರೆ ಅದರ ಆಪೋಸಿಟ್ ಬರ್ತಕ್ಕಂಥ ರಾಶಿ ಮೇಲೆ ಮೇಷರಾಶಿ. ಇಲ್ಲಿ ಮೇಷರಾಶಿಯಲ್ಲಿ ಶನಿ ನೀಚ ಆಗ್ತಾನೆ, ತನ್ನ ಒಂದು ಶಕ್ತಿ ಇಲ್ಲಿ ಬಲಹೀನ ಆಗ್ತದೆ. ಹಾಗಾಗಿ ಅಂಥ ಉತ್ತಮ ಫಲಗಳೇನು ಇಲ್ಲಿ ಸಿಗೋದಿಲ್ಲ ಮನುಷ್ಯನಿಗೆ. ಹಾಗಾಗಿ ಯಾರ ಯಾರ ಜಾತಕದಲ್ಲಿ ಮೇಷರಾಶಿಯಲ್ಲಿ ಶನಿ ಇದ್ದರೆ ಆಗ ಅವರು ಶನಿ ಆರಾಧನೆ ಹೆಚ್ಚಾಗಿ ಮಾಡಬೇಕು, ಶನಿಗೆ ಸಂಬಂಧಪಟ್ಟಿದ್ದ ದಾನ ಧರ್ಮಗಳು ಹೆಚ್ಚಾಗಿ ಮಾಡಬೇಕು. ಮತ್ತು ಶನಿಯ ಮಿತ್ರ ಗ್ರಹಗಳಾದ ಶುಕ್ರ ಮತ್ತು ಬುಧನ ಹರಳು ಉಂಗುರ ಧರಿಸ್ಕೊಂಡು ಶನಿ ಗ್ರಹದ ಒಂದು ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬೇಕು. ಇನ್ನು ಶನಿ ಜಾತಕದಲ್ಲಿ ಎಲ್ಲೆಲ್ಲಿದ್ದರೆ ಶುಭ ಒಂದು ನಮಗೆ ಯೋಗ ಬರುತ್ತೆ ಅನ್ನೋದಾದರೆ, ಧನಸ್ಥಾನ ಎರಡನೇ ಮನೆಯಲ್ಲಿ ಧನಸ್ಥಾನದಲ್ಲಿ ಶನಿ ಇರಬೇಕು. ಬಟ್ ಈ ಮನೆ ಶನಿಗೆ ಅನುಕೂಲವಾಗಿರ್ತಕ್ಕಂಥ ಮನೆಗಳಾಗಿರಬೇಕು. ಮಕರ, ಕುಂಭ, ತುಲಾ ಈ ರೀತಿ ಮನೆಗಳಾಗಿದ್ದರೆ ತುಂಬ ಅನುಕೂಲ ಆಗ್ತದೆ. ಇನ್ನು ನಾಲ್ಕನೇ ಮನೆ ಮಾತೃಸ್ಥಾನ, ಸುಖಸ್ಥಾನ ಅಂತೀವಿ. ಇದು ಸೇಮ್ ನಾಲ್ಕನೇ ಮನೆ ಮಕರ ರಾಶಿ ಅಥವಾ ಕುಂಭರಾಶಿ, ಇಲ್ಲಿ ಒಂದು ಮಿಥುನ, ಇಲ್ಲಾಂದರೆ ವೃಷಭ, ಈ ರೀತಿ ಮನೆಗಳಾಗಿದ್ದರೆ ತುಂಬ ಅನುಕೂಲ ಆಗುತ್ತೆ. ಕೆಲವೊಂದು ಟೈಮಲ್ಲಿ ಮಿಥುನ ಅಥವಾ ಕನ್ಯೆ ಆಗಿ ಮೂರನೇ ಮನೆ ಆದರೆ ಇನ್ನೂ ಅನುಕೂಲ ಆಗಿ ಚೆನ್ನಾಗಿರುತ್ತೆ. ಜಸ್ಟ್ ನೀವು 2 4 ತೊಗೊಂಡ್ರೆ ಸಾಕು. ಮತ್ತು 5 ಪಂಚಮದಲ್ಲೂ ಅಷ್ಟು ಕೇಂದ್ರ ಸ್ಥಾನ ಆಗಿರೋದ್ರಿಂದ ಪಂಚಮ ಸ್ಥಾನ ಕೇಂದ್ರ ಆಗಿ 5ಕ್ಕೆ ಆಪೋಸಿಟ್ 11 ಬರೋದ್ರಿಂದ ಲಾಭಸ್ಥಾನ ಮನೆ ನೋಡ್ತಾ ಇರ್ತಾನೆ. ಹಾಗಾಗಿ ಆ ಒಂದು 5ಕ್ಕೆ ಶನಿಗೆ ಸಪೋರ್ಟಿವ್ ಆಗಿ ಶುಕ್ರ ಅಥವಾ ಬುಧ ಇದ್ದರೆ ತುಂಬ ರಾಜಯೋಗ ಸಿಗುತ್ತೆ. ಇನ್ನು ಸಪ್ತಮದಲ್ಲಿ 7ನೇ ಮನೆಯಲ್ಲಿ ಶನಿ ಒಳ್ಳೆಯ ಫಲ ಕೊಡ್ತಾನೆ. ಒಂದು ಅದು ಮನೆಗಳ ಒಂದು ಭಾವಕ್ಕೆ ಯಾವುದೇ ಕೆಟ್ಟ ದೃಷ್ಟಿ ಇರಬಾರ್ದು, ಹಾಗಿದ್ದಾಗ ಮಾತ್ರ ಫಲ ಸಿಗುತ್ತೆ. ಕೆಟ್ಟ ದೃಷ್ಟಿ ಇದ್ದರೆ ಆ ಫಲ ಸಿಗೋದಿಲ್ಲ. ಇನ್ನು ಕರ್ಮಸ್ಥಾನ ಎಲ್ಲ ಮನೆಗಳಿಗಿಂತ ಅತ್ಯಂತ ಶ್ರೇಷ್ಠವಾಗಿ ಜಾಸ್ತಿ ನಾವು ಆ ಫಲ ಅನುಭವಿಸ್ಬೇಕಾಗಿ ಆಗ ಅನುಭವಿಸಂತಕ್ಕಂಥ ಮನೆ 10ನೇ ಮನೆ. ಈ 10ನೇ ಮನೆಯಲ್ಲಿ ಶನಿ ಇದ್ದು ಆ ಮನೆ ಏನಾದರೂ ತುಲಾರಾಶಿನೋ ಮಕರ ರಾಶಿನೋ ಕುಂಭರಾಶಿನೋ ಆದರೆ ತುಂಬ ರಾಜಯೋಗ ಸಿಗುತ್ತೆ. ನಿಮ್ಮ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡ್ತೀರಾ, ಅದಕ್ಕೆ ಆ ವರ್ಕರ್ಸ್ ಇಟ್ಕೊಂಡು ಬಿಸ್ನೆಸ್ ಮಾಡಿ ಸಂಪಾದನೆ ಮಾಡೋಂಥ ಯೋಗ್ಯತೆ ಶನಿ ಕೊಡ್ತಾನೆ. ಇನ್ನು ಲಾಭಸ್ಥಾನ ಆದಂಥ 11ನೇ ಮನೆಯಲ್ಲಿ ಇದ್ರೂ ಅಷ್ಟೇ ಸೇಮ್ 10ನೇ ಮನೆಗೆ ಏನು ಫಲ ಕೊಡ್ತಾನೋ 11ನೇ ಮನೆಗೆ ಅದೇ ಫಲ ಕೊಡ್ತಾನೆ. ಇನ್ನು ಶನಿಯ ಮಿತ್ರಗ್ರಹಗಳು ಬಂದು ಬುಧ, ಶುಕ್ರ, ರಾಹು ಶನಿಯ ಮಿತ್ರ ಗ್ರಹಗಳು. ಇನ್ನು ಶನಿಯ ಶತ್ರು ಗ್ರಹಗಳು ಬಂದು ಕುಜ, ರವಿ, ಚಂದ್ರ ಶನಿಯ ಶತ್ರುಗ್ರಹಗಳು. ಶನಿ ಕುಜ ಒಂದೇ ಮನೆಯಲ್ಲಿದೆ ತುಂಬ ತೊಂದರೆ ಆಗುತ್ತೆ. ಅದ್ರ ಬಗ್ಗೆ ವಿಡಿಯೋ ಮಾಡಿ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ಮತ್ತು ಇನ್ನು ಶನಿಯ ವಾಹನ ಬಂದು ಹದ್ದು ಮತ್ತು ಕಾಗೆ ವಾಹನ ಅಂತ ನಾವು ಆಲ್ರೆಡಿ ಗೊತ್ತಿರುತ್ತೆ ನಿಮಗೆ, ನವಗ್ರಹ ಎಲ್ಲ ನೋಡಿರ್ತೀವಿ. ಈ ಶನಿಯ ವಾಹನ ಕಾಗೆ ಮತ್ತು ಹದ್ದು ಬಂದು ವಾಹನಗಳಿದ್ರಲ್ಲಿ ನೋಡಿರ್ತೀವಿ. ಇಲ್ಲಿ ಪ್ರಾಣಿ ವರ್ಗಕ್ಕೆ ಬರೋದಾದರೆ ಶನಿ ಬಂದು ಇಲ್ಲಿ ಎಮ್ಮೆಯ ನಾವು ಹಾಕ್ಕೋಬೋದು. ಎಮ್ಮೆ ಪ್ರಾಣಿ ವರ್ಗಕ್ಕೆ ಬರುತ್ತೆ, ನಾನು ಬರೋದಿಲ್ಲ, ಇಲ್ಲಿ ಬರ್ಕೊಳ್ಳಿ ನೀವು. ವಾಹನ ಬಂದು ಶನಿಗೆ ಹದ್ದು ಮತ್ತು ಕಾಗೆ ಅಂತ ಕೆಲವೊಂದು ಶಾಸ್ತ್ರದಲ್ಲಿ ಹದ್ದು ಅಂತಾರೆ, ಕೆಲವೊಂದು ಶಾಸ್ತ್ರದಲ್ಲಿ ಕಾಗೆ ಅಂತಾರೆ. ಎರಡು ಹಾಕ್ಕೊಂಡ್ರೆ ಏನು ತಪ್ಪಿಲ್ಲ. ಬಟ್ ಪ್ರಾಣಿ ವರ್ಗಕ್ಕೆ ಬರೋದಾದರೆ ಶನಿ ಪ್ರತಿನಿಧಿಸೋದು ಎಮ್ಮೆಗೆ ಮತ್ತು ಮೀನಿಗೆ ಶನಿ ಪ್ರತಿನಿಧಿಸ್ತಾನೆ. ಇನ್ನು ಶನಿ ಜಾತಕದಲ್ಲಿ ಏನಾದರೂ ನ್ಯೂನತೆ ಬಲಹೀನ ಆದರೆ, ಶನಿ ದೋಷ ಇದ್ದರೆ ಕಾಯಿಲೆಗಳು ಬಂದು ನಮ್ಗೆ ಕರುಳಿಗೆ ಸಂಬಂಧಪಟ್ಟಿದ್ದ ಪ್ರಾಬ್ಲಮ್ ಬರುತ್ತೆ. ಮಲಬದ್ಧತೆ, ಅಪೆಂಡಿಕ್ಸ್ ಆಗೋದು, ಕರುಳಲ್ಲಿ ಗಡ್ಡೆ ಆಗೋದು, ಕ್ಯಾನ್ಸರ್ ಆಗೋದು, ಮತ್ತು ಅಂಗವೈಕಲ್ಯ ಆಗ್ಬಿಡುತ್ತೆ. ಶನಿ ತುಂಬ ಏನೋ ಜಾತಕದ ಸಮಸ್ಯೆ ಇದೆ, ಅಂಗವೈಕಲ್ಯ ಆಗೋದು, ಆಕ್ಸಿಡೆಂಟ್ ಆಗೋದು, ಕೈ ಕಾಲು ಮುರಿಯೋದು, ಈ ಥರ ಸಮಸ್ಯೆ ಆಗುತ್ತೆ. ನರರೋಗಗಳ ಸಮಸ್ಯೆ ಬರುತ್ತೆ. ಕೂದಲು ಉದುರುವಿಕೆ, ಕೂದಲಲ್ಲಿ ಡ್ಯಾಂಡ್ರಫ್ ಆಗೋದು, ಕೂದಲು ಬೋಡಿ ಆಗೋ ತಲೆ ಸಮಸ್ಯೆ ಬರುತ್ತೆ. ಇನ್ನು ಶರೀರದ ಅಂಗ ಬರೋದಾದರೆ ಕೂದಲು ಮತ್ತು ಕಾಲುಗಳು ಶನಿಯ ಅಂಗವೈಕಲ್ಯ ಮಾಡಿದ್ದಾರೆ.
ಇನ್ನು ಶನಿ ಜಾತಕದಲ್ಲಿ ಚೆನ್ನಾಗಿದ್ದರೆ ಉದ್ಯೋಗ ವಿಚಾರಕ್ಕೆ ಬರೋದಾದರೆ, ಶನಿ ಜಾತಕದಲ್ಲಿ ಏನಾದರೂ ಒಳ್ಳೆ ಹೈ ಪೊಸಿಷನ್ಲಿದ್ದರೆ ಅವರು ಲಾಯರ್ ಆಗ್ತಾರೆ, ಜಡ್ಜ್ ಆಗ್ತಾರೆ, ಮತ್ತು ಒಳ್ಳೊಳ್ಳೆ ಬಿಸ್ನೆಸ್ ಮಾಲೀಕರಾಗಿ ಮೆರಿಬೋದು, ಮಾಲೀಕರಾಗಿ ಜೀವನ ನಡೆಸ್ಬೋದು. ಗಣಿ ಡಿಪಾರ್ಟ್ಮೆಂಟ್, ಗಣಿ ಕೆಲಸ ಮಾಡೋದು ಅಲ್ಲಿ ಮಾಲೀಕತ್ವ ವಹಿಸ್ಕೋತಾರೆ. ಮತ್ತು ಪ್ರೊಫೆಸರ್ ಆಗ್ತಾರೆ. ಜಾತಕದಲ್ಲೇ ಗುರು ದೃಷ್ಟಿ ಬಿದ್ದರೆ ಪ್ರೊಫೆಸರ್ ಆಗ್ತಾರೆ. ಆ ಕುಜನ ದೃಷ್ಟಿ ಬಿದ್ದರೆ ಗಣಿ ಮಾಲೀಕರು, ದೊಡ್ಡ ದೊಡ್ಡ ಬಿಸ್ನೆಸ್ಗಳಿಗೆ ಮಾಲೀಕರಾಗ್ತಾರೆ. ಮತ್ತು ಇಲ್ಲೇನಾದರೂ ಬುಧ ಅಥವಾ ಮತ್ತು ಗುರು ಇವ್ರ ದೃಷ್ಟಿ ಬಿದ್ದು ಜೊತೆಯಲ್ಲಿ ಏನಾದರೂ ಸೂರ್ಯ ಇವ್ರ ಜೊತೆಯಲ್ಲಿ ದೃಷ್ಟಿ ಬಿದ್ದರೆ ಲಾಯರ್ ಜಡ್ಜ್ ಆಗೋ ಯೋಗ ಇರುತ್ತೆ. ಬಟ್ 10ನೇ ಮನೆಗೆ ಶನಿ ಇರಬೇಕು. 10ನೇ ಮನೆಗೆ ಶನಿ ಇದ್ದರೆ ಇವೆಲ್ಲ ಯೋಗ ಸಿಗೋದು. ಅಂಶಕುಂಡಲಿಯಲ್ಲೂ ಅದೇ ಥರ ಇರಬೇಕು. ಇನ್ನು ಶನಿ ಏನಾದರೂ ಸ್ವಲ್ಪ ಡಲ್ ಆಗಿದ್ರೆ ಜಾತಕದಲ್ಲಿ ಅವರು ಡ್ರೈವರು, ಕ್ಲರ್ಕು, ವರ್ಕರ್ಸು, ಕಾರ್ಮಿಕರು ಈ ಥರ ಒಂದು ಡಿಪಾರ್ಟ್ಮೆಂಟ್ಗೆ ಸಣ್ಣ ಪುಟ್ಟ ಕೆಲಸಕ್ಕೆ ಇದಾಗ್ಬಿಡ್ತಾರೆ. ಶನಿ ತುಂಬ ಇಲ್ಲಿ ಕುಂಭರಾಶಿಯಲ್ಲಿದ್ದು ಅಲ್ಲೇನಾದರೂ 10ನೇ ಮನೆಯಾಗಿ ಅದಕ್ಕೇನಾದರೂ ಕುಜನ ದೃಷ್ಟಿ ಬಿದ್ದು ಲಗ್ನಾಧಿಪತಿ ಏನಾದರೂ ಸ್ಥಾನಕ್ಕೆ ಮಿತ್ರನಾಗಿ ಅಥವಾ 5ರಲ್ಲಿದ್ದರೆ ಅವರು ಡಾಕ್ಟರ್ ಆಗೋ ಯೋಗನೂ ಇರುತ್ತೆ ಅವ್ರಿಗೆ. ಇನ್ನು ಶನಿಯ ಲೋಹ ಬಂದು ಕಬ್ಬಿಣ. ಶನಿಯ ಲೋಹ ಬಂದು ಕಬ್ಬಿಣ ಎಲ್ಲರಿಗೂ ಗೊತ್ತಿರುತ್ತೆ. ಶನಿಯ ಹರಳು ಬಂದು ನೀಲಮಣಿ, ನೀಲಮಣಿ ಅಂತೀವಲ್ಲ, ಅದು ನೀಲಮಣಿ ಶನಿಯದು. ಶನಿ ಜಾತಕದಲ್ಲಿ ಯಾರು ಚೆನ್ನಾಗಿರ್ತದೆ ಇದ್ದರೆ ಅವರು ನೀಲಮಣಿ ಧರಿಸ್ಬೋದು. ಇನ್ನು ಶನಿಯ ಧಾನ್ಯ ಬಂದು ಎಳ್ಳು. ಎಳ್ಳುನ ಅವರು ಹೆಚ್ಚಾಗಿ ಶನಿ ಗ್ರಹಕ್ಕೆ ಉಪಯೋಗಿಸ್ತೀವಿ ನಾವು. ಇನ್ನು ಶನಿಯ ವೃಕ್ಷ ಬಂದು ಶಮಿ ವೃಕ್ಷ. ಶಮಿ ವೃಕ್ಷ ನಾವು ಹೋಮಕ್ಕೆಲ್ಲ ಬಳಸ್ತೀವಿ, ಶನಿ ಪೂಜೆನೂ ಮಾಡ್ತೀವಿ. ಶನಿಯ ವಾಸಸ್ಥಾನ ಬಂದು ಮನೆಯ ಹೊರಗಡೆ ನಿರ್ಜನ ಪ್ರದೇಶಗಳು, ಈ ಥರ ಸ್ಮಶಾನದ ಬಯಲಲ್ಲಿ ಎಲ್ಲ ಈ ಥರ ಸ್ಥಾನಗಳಿಗೆ ಶನಿಗೆ ವಾಸಸ್ಥಾನ ಅಂತ ಡಿವೈಡ್ ಮಾಡಿದ್ದಾರೆ. ಮತ್ತು ಕಾಲಾವಧಿ, ಶನಿ ಒಂದು ಜಾತಕದಲ್ಲಿ ಒಬ್ಬ ವ್ಯಕ್ತಿಗೆ 19 ವರ್ಷ ಕಾಲಾವಧಿ ಇರುತ್ತೆ. ಶನಿಯ ದಶಾವರ್ಷ 19 ವರ್ಷ ಇರುತ್ತೆ. ಶನಿಯ ದಿಕ್ಕು ಬಂದು ಪಶ್ಚಿಮ ದಿಕ್ಕು. ಶನಿವಾರ ಬಂದು ಶನಿವಾರ. ಶನಿಯ ಬಣ್ಣ ಬಂದು ಕಪ್ಪು ಮತ್ತು ನೀಲಿ, ಎಲ್ಲ ಗೊತ್ತಿರುತ್ತೆ ನಿಮಗೆ. ಸೊ ಯಾರ ಜಾತಕದಲ್ಲಿ ಶನಿ ಉನ್ನತವಾಗಿರುತ್ತಾನೋ ಅವ್ರ ಜೀವನ ಉನ್ನತವಾಗಿರುತ್ತೆ. ಶನಿ ಆದರೂ ತೊಂದರೆಯಲ್ಲಿದ್ದರೆ ಅವ್ರ ಜಾತಕದಲ್ಲಿ ಸ್ವಲ್ಪ ಜೀವನದ ಒಂದು ಉದ್ಯೋಗ ವಿಚಾರದಲ್ಲಿ, ಅಭಿವೃದ್ಧಿ ಆಗೋ ವಿಚಾರದಲ್ಲಿ ಸ್ವಲ್ಪ ಅಡೆತಡೆ ಇರುತ್ತೆ. ಹಾಗಾಗಿ ಶನಿ ಆರಾಧನೆ ಮಾಡಿ, ತುಂಬ ಒಳ್ಳೆಯದಾಗುತ್ತೆ. ಶನಿ ಗ್ರಹವನ್ನು ನಾವು ಆದಷ್ಟು ಆರಾಧನೆ ಮಾಡೋದ್ರಿಂದ ನಮ್ಮ ಜೀವನ ನಾವು ಏಳಿಗೆ ಮಾಡ್ಕೋಬೋದು. ಇದು ಶನಿ ಗ್ರಹದ ವಿಚಾರಗಳು ಗೆಳೆಯರೆ. ದಯವಿಟ್ಟು ವಿಡಿಯೋನ ಇಷ್ಟ ಲೈಕ್ ಮಾಡಿ. ಖಂಡಿತ ನೀವು ಲೈಕ್ ಮಾಡಬೇಕು, ಯಾರು ಲೈಕ್ ಮಾಡ್ತಾ ಇಲ್ಲ. ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ. ಮತ್ತಷ್ಟು ವಿಡಿಯೋದಲ್ಲಿ ಸಿಗ್ತೀನಿ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ತೆ ಗೆಳೆಯರೆ.